ಕುರುಬರನ್ನ ಎಸ್ಟಿ ಸಮುದಾಯಕ್ಕೆ ಸೇರಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಕುರುಬರು ಕುಲಶಾಸ್ತ್ರೀಯವಾಗಿ ಕೂಡ ಎಲ್ಲ ಪರಿಶಿಷ್ಟ ವರ್ಗಕ್ಕೆ ಸೇರಬೇಕಾದಂಥ ಎಲ್ಲ ಗುಣಲಕ್ಷಣಗಳು ಹೊಂದಿರತಕ್ಕಂಥವ್ರು, ಅಲೆಮಾರಿ ಜನಗಳು, ಕುರಿಗಳ ಮಂದೆಗಳನ್ನ ಊರಿಂದ ಊರಿಗೆ ಕರ್ಕೊಂಡೋಗಿ ಅಲ್ಲಿ ಬೀಡ್ಬಿಟ್ಟು ಸಾಕ್ತಕ್ಕಂಥವ್ರು ಹೆಚ್ಚು ಜನ ಇದ್ದಾರೆ. ಆರ್ಥಿಕವಾಗಿ ಕೂಡ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ, ಜೀವನ ನಡೆಸಲಿಕ್ಕೆ ಭಾಳಷ್ಟು ಕಷ್ಟಪಡ್ತಾ ಇರ್ತಕ್ಕಂಥ ಪರಿಸ್ಥಿತಿ ಎಲ್ಲ ಕಡೆ ನಿರ್ಮಾಣ ಆಗಿದೆ. ಅವ್ರನ್ನ ಎಷ್ಟಿಗೆ ಸೇರಿಸಬೇಕಾದಂಥದ್ದು ನ್ಯಾಯ. ಜೊತೆಗೆ ಈಗಾಗಲೇ ಕುಲಶಾಸ್ತ್ರ ಅಧ್ಯಯನ ಕೂಡ ಇದ್ರ ಬಗ್ಗೆ ಒಂದು ಮುಕ್ತಾಯಕ ಹಂತಕ್ಕೆ ಬಂದಿದೆ. ಆ ಕುಲಶಾಸ್ತ್ರ ಅಧ್ಯಯನ ಕೂಡ ಮುಕ್ತಾಯಕ ಹಂತಕ್ಕೆ ಬಂದಿರೋದ್ರಿಂದ ನಾವಿತ್ತು ಈಶ್ವರಪ್ಪನವ್ರನ್ನ ಒತ್ತಡ ಮಾಡ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಆ ಕುಲಶಾಸ್ತ್ರ ಅಧ್ಯಯನ ಕೂಡ ಮುಗ್ದಿದೆ, ಅದನ್ನು ಪಡೆದು ಅದನ್ನು ಕ್ಯಾಬಿನೆಟ್ನಲ್ಲಿಟ್ಟು ಕ್ಯಾಬಿನೆಟ್ನಲ್ಲಿ ಅದನ್ನು ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅದನ್ನು ಕಳಿಸಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನು ಅಪ್ರೂವಲ್ ಪಡ್ಕೊಳ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಈಶ್ವರಪ್ಪನವರು ಆ ಕೆಲಸಗಳನ್ನ ಮಾಡ್ಬೋದು. ಇವರು ಬೀದಿಗಿಳಿದು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾರ ವಿರುದ್ಧ ಇವರು ಹೋರಾಟ? ಇವ್ರದೇ ಸರ್ಕಾರ ಇದೆ. ಸರ್ಕಾರದಲ್ಲಿ SC ST ಆ ಕುಲಶಾಸ್ತ್ರೀಯ ಅಧ್ಯಯನ ಕೂಡ ಸಂಪೂರ್ಣ ಆಗ್ತಾ ಇದೆ. ಅದನ್ನು ಸಂಪೂರ್ಣ ಬೇಗನೆ ಪಡ್ಕೊಂಡು ಅದನ್ನು ಕ್ಯಾಬಿನೆಟ್ನಲ್ಲಿ ಇಟ್ಟು ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಕಿ, ಕೇಂದ್ರ ಸರ್ಕಾರದಲ್ಲಿ ಒತ್ತಾಯ ಹಾಕಿ ಇವರ BJP influence ಬಳಸಿ ಈ ಜನಕ್ಕೆ ಎಸ್ಟಿ ಸೇರಿಸ್ಬೋದು. ಇವರು ಅದನ್ನು ಮಾಡ್ದೇ ಬೀದಿಗಿಳಿದು ಎಲ್ಲರನ್ನೂ ಕರ್ಕೊಂಬಂದು ಹೋರಾಟ ಮಾಡ್ತಾ ಇದ್ದಾರೆ. ಯಾರ ವಿರುದ್ಧ ಇವರು ಹೋರಾಟ ಅನ್ನೋದನ್ನು ಇವರು ಸಾರ್ವಜನಿಕರಿಗೆ ತಿಳಿಸ್ಬೇಕಾಗಿದೆ. ಯಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ? ಅವ್ರದ್ದೇ ಸರ್ಕಾರ ಇಟ್ಕೊಂಡು ಅವರು ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು ಕೆಲಸ ಕಾರ್ಯಗಳಿಗೆ ಒತ್ತಾಯ ಹಾಕ್ತಾರೆ. ಆಡಳಿತದಲ್ಲಿ ಇವರೇ ಇತ್ಕೊಂಡು, ಇವರೇ ಕ್ಯಾಬಿನೆಟ್ ಮಂತ್ರಿ ಆಗಿತ್ಕೊಂಡು ಕ್ಯಾಬಿನೆಟಲ್ಲಿ ಆ ಸಬ್ಜೆಕ್ಟ್ನ ಇಟ್ಟು ಪಾಸ್ ಮಾಡಬೇಕಲ್ಲ, ಪಾಸ್ ಮಾಡಿ ಕಳಿಸ್ಬೇಕಲ್ಲ. ಅದನ್ನು ಮಾಡ್ದೇ ಈಗ ಜನಗಳನ್ನೆಲ್ಲ ಕಡೆ ಎಲ್ಲ ಕಡೆ ಒಗ್ಗೂಡಿಸಿ ಸೇರಿಸಿ ಪ್ರತಿಭಟನೆ ಮಾಡ್ತೀನಿ ಅಂತ ಇದಾರಲ್ಲ, ಇವ್ರು ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಎರಡನೇದೇನಪ್ಪ ಅಂತ ಹೇಳಿದ್ರೆ, ಎಷ್ಟಿನಲ್ಲಿ ಈಗ ಮೀಸಲಾತಿ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಕೇವಲ 3% ಮೀಸಲಾತಿ ಇರ್ತಕ್ಕಂಥದ್ದು. ಕುರುಬರು 8% ಜನಸಂಖ್ಯೆ ರಾಜ್ಯದಲ್ಲಿದ್ದೇವೆ, 8% ಜನಸಂಖ್ಯೆ ಕುರುಬರು ಇದ್ದೇವೆ. ಈ 3% ಎಸ್ಟಿಲಿ ಈಗಾಗಲೇ ಏನಾಗಿದೆ, ಎಸ್ಟಿಲಿ ಹಲವಾರು ಜಾತಿಗಳಿದ್ದಾವೆ. ಅಲೆಮಾರಿ ಜನಾಂಗ, ಜೇನು ಕುರುಬ, ಯರ್ವ ಈ ಥರದವರು ಹಲವಾರು ಜನಗಳು ಸೇರಿದ್ದಾರೆ. ಜೊತೆಗೆ ಈಗ ಹೊಸದಾಗಿ ನಾಯಕ ಪರಿವಾರ, ತಳವಾರ ಇವ್ರನ್ನೆಲ್ಲ ಸೇರಿಸಿದ್ದಾರೆ. ಇವ್ರನ್ನೆಲ್ಲ ಸೇರಿಸಿ ಅವರು ಕೂಡ 3% ಸಾಲಲ್ಲ, 7%ಗೆ ಹೆಚ್ಚು ಮಾಡಿ ಅಂತೇಳಿ ಅವರು ಒತ್ತಾಯ ಆಗ್ತಾ ಇದ್ದಾರೆ. 7%ಗೆ ಹೆಚ್ಚು ಮಾಡಿ ಇದನ್ನು 3% ನಮಗೆ ಇಲ್ಲಿ ಸಾಕಾಗ್ತಾ ಇಲ್ಲ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಇದನ್ನು ಅಂಥೇಳಿ. ಆ 7%ನು ಮಾಡೋಕ್ಕೆ ಇನ್ನೂ ಆಗಿಲ್ಲ. ಈ ಮತ್ತು ಈ 8% ಕುರುಬರನ್ನು ಅಲ್ಲಿ ಸೇರಿಸಿದಾಗ ಅಲ್ಲಿ ಅವ್ರಿಗೆ ಅನ್ಯಾಯ ಆಗುತ್ತೆ. ಈಗ ಕುರುಬರಿಗೆ ಏನಾಗಿದೆ, ಈಗ ಅಲ್ಲಿ 15% 2Aನಲ್ಲಿ ಮೀಸಲಾತಿನಲ್ಲಿ 15% ಮೀಸಲಾತಿನಲ್ಲಿ ಕುರುಬರು 8% ಇದ್ದಾರೆ. ಹಿಂದುಳಿದ ಜಾತಿಗಳು ಕೂಡ ಸೇರಿ 2Aನಲ್ಲಿ 15% ಮೀಸಲಾತಿ ಸಿಗ್ತಾ ಇದೆ. 15% ಮೀಸಲಾತಿನಲ್ಲಿ ಕುರುಬರಿಗೆ ಈಗ ಅಲ್ಲಿ ಒಂದು KS ಅದು ಇದು ಕೆಲಸ ಕಾರ್ಯಗಳಿಗೆ ಕೆಲಸಗಳಿಗೆ ಸಿಗ್ತಾ ಇದೆ, ಮಾಡ್ತಾ ಇದೆ, ನಡೀತಾ ಇದೆ. ಈ 15% ಜನನ್ನ ಆ ಪರ್ಸೆಂಟೇಜ್ನ ST ಮೀಸಲಾತಿ ಪರ್ಸೆಂಟೇಜ್ ಜಾಸ್ತಿ ಮಾಡ್ದೇನೆ ತಿರ್ಗಾ ತೊಗೊಂಡೋಗಿ ಅಲ್ಲಿ ಸೇರಿಸ್ಬಿಟ್ರೆ ಅಲ್ಲಿರ್ತಕ್ಕಂಥವ್ರಿಗೆ ಈಗ ಅಲ್ಲಿ 3% ಸಾಕಾಗ್ತಾ ಇಲ್ಲ, ಅಲ್ಲಿ ಇರ್ತಕ್ಕಂಥದ್ದೇ ಒತ್ತಡ ಜಾಸ್ತಿ ಆಗಿದೆ. ಈ 8% ಜನನ್ನು ತೊಗೊಂಡೋಗಿ ಅಲ್ಲಿ ಸೇರಿಸಿದ್ರೆ ಈ 15% ಸಿಗ್ತಾ ಇರ್ತಕ್ಕಂಥ ಮೀಸಲಾತಿನೂ ಹೋಗುತ್ತೆ. ಅಲ್ಲಿ ಆ 3%ಅಲ್ಲಿ ಇರೋರೇ ಬಡ್ದಾಡ್ತಿರುವಾಗ ಇನ್ನೂ ನಾವು ಅಲ್ಲಿ ಸೇರಿಕೊಂಡಾಗ 8% ಸೇರ್ಕೊಂಡಾಗ ಇನ್ನೂ ಅನ್ಯಾಯ ಆಗುತ್ತೆ. ಇವ್ರನ್ನೆಲ್ಲ 15%ಅಲ್ಲಿ ಏನಿದ್ದಾರೆ ಎಲ್ಲ ಹಿಂದುಳಿದ ಜಾತಿಗಳನ್ನ ಈ 15% ಮೀಸಲಾತಿ ಇಷ್ಟನ್ನು ಕೂಡ ಅಲ್ಲಿಗೆ ಶಿಫ್ಟ್ ಮಾಡಿಬಿಡಿ. 15% ಸಹಿತವಾಗಿ ಒಂದು 20% ಮೀಸಲಾತಿ ಕೊಟ್ಬಿಟ್ಟು ಎಷ್ಟಿಗೆ ಈ ಹಿಂದುಳಿದಲ್ಲ ಅನೇಕ ಜಾತಿಗಳು ಇದೇ ಗುಣಲಕ್ಷಣಗಳು, ಕುರುಬರ ಗುಣಲಕ್ಷಣಗಳೇ, ಇದು ಯಾವುದನ್ನೂ ಮಾಡ್ದೇನೆ ಏಕಾಏಕಿ ನೀವು ತೊಗೊಂಡೋಗಿ 8% ಜನಗಳನ್ನ ತೊಗೊಂಡೋಗಿ 3%ಗೆ ಸೇರಿಸಿ ಮಾಡ್ತೀವಿ ಅಂತಕ್ಕಂಥದ್ದು ಒಂದು. ಇವ್ರು ಕ್ಯಾಬಿನೆಟಲ್ಲಿ ಇಟ್ಟು ಪಾಸ್ ಮಾಡಿದಾಗ ಮಾಡ್ಬೋದು. ಇಡೀ ರಾಜ್ಯ ತುಂಬ ನಾವು ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಯಾವ ನ್ಯಾಯ? ಕುರುಬರ ಪರವಾಗಿ ಹೋರಾಟಕ್ಕೆ ಬಂದವರೇ ಅಲ್ಲ ಇವರು. ಹಿಂದೆ ರಾಯಣ್ಣ ಬ್ರಿಗೇಡ್ ಮಾಡಿ ಯಾವುದೋ ಒಂದು ರಾಜಕೀಯ ಅನುಕೂಲ ಲಾಭಕ್ಕೋಸ್ಕರ ಮಾಡಿಬಿಟ್ಟು ಮಧ್ಯದಲ್ಲಿ ಕೈ ಬಿಟ್ಟು ರಾಯಣ್ಣ ಬ್ರಿಗೇಡ್ನ ಕೈ ಬಿಟ್ಬಿಟ್ರು. ಅದನ್ನು ಅದೇನು ಮಾಡೋಕ್ಕೆ ಹೋಗಲಿಲ್ಲ. ತಿರ್ಗಾ ಕನಕ ಗೋಪುರನ ಧ್ವಂಸ ಮಾಡಿದಾಗ ನಾನು ಕುರ್ಬಾನೆ ಅಲ್ಲ, ನಾನು ಹಿಂದೂ ಅಂತ ಹೇಳ್ದಂಥವ್ರು ಈಶ್ವರಪ್ಪನವರು. ನಾನು ಕುರ್ಬಾನೆ ಅಲ್ಲ, ನಾನು ಹಿಂದೂ ಅಂತ ಹೇಳ್ದಂಥ ಈಶ್ವರಪ್ಪನವರು ಇವತ್ತು ಈ ಯಾವ ನಾಟಕಕ್ಕೋಸ್ಕರ ಇವರು ಈ ಹೋರಾಟ ಮಾಡ್ತಾರೆ? ಇವ್ರು ಯಾವತ್ತೂ ಕೂಡ ಕುರುಬರ ಪರವಾಗಿ ನಿಂತವರಲ್ಲ. ಕುರುಬರ ಮಠ ಕಟ್ಟುವಾಗಲಿ, ಇನ್ನೊಂದು ಕಾರ್ಯಕ್ರಮ ಆಗಲಿ, ಬೆಂಗಳೂರಿನಲ್ಲಿ ಕುರುಬರ ಆಸ್ತಿ ಉಳಿಸೋದಕ್ಕೆ ಹೋರಾಟ ನಡೆದಾಗಲಿ, ಯಾವುದ್ರಲ್ಲೂ ಕೂಡ ಕುರುಬರ ಜನಾಂಗದಲ್ಲಿ ಇವ್ರು ಕಾಣಿಸ್ಕೊಂಡವರು ಅಲ್ಲ. ಕುರುಬರ ಪರವಾಗಿ ಯಾವುದೇ ಕೆಲಸ ಕಾರ್ಯಗಳನ್ನ ಎಳ್ಳಷ್ಟು ಕೆಲಸ ಮಾಡಿದವರಲ್ಲ. ಏನೂ ಮಾಡ್ದೇನೆ ಇವಾಗ ಏಕಾಏಕಿ ಇವರು ಇದನ್ನು ಮಾಡ್ತಾ ಇರ್ತದ್ ನೋಡಿದಾಗ ಈ ಕುರುಬರ ನಾಯಕತ್ವ ಹೊಡಿಬೇಕು ಅನ್ನೋ ಹುನ್ನಾರ ಇದರಿಂದ ಇದೆ. ಈ ನಾಯಕತ್ವನ ಹೊಡಿಬೇಕು ಅನ್ನೋ ಹುನ್ನಾರ RSSನವ್ರ ಹುನ್ನಾರ ಮೇಲ್ನೋಟಕ್ಕೆ ಇದು ಕಾಣ್ತಾ ಇದೆ. ಆ ನಾಯಕತ್ವನ ಹೊಡಿಬೇಕು ಅನ್ನೋ ಒಂದೇ ಒಂದೇ ದೃಷ್ಟಿಯಿಂದ ಈ ಎಸ್ಟಿ ಮಾಡಿ ಎಸ್ಟಿ ಮಾಡಿ ಜನಗಳಿಗೆ ಸುಮ್ಮನೆ ಹುಚ್ಚೆತ್ತಿಸಿ ಈ ಜನಗಳಿಗೆ ಹಾದಿ ತಪ್ಪಿಸ್ತಕ್ಕಂಥ ಕೆಲಸ, ನಾಯಕತ್ವನ ಹೊಡೆಯತಕ್ಕಂಥ ಹುನ್ನಾರ RSSನವರ ಹುನ್ನಾರ ಇದರಿಂದ ಇದೆ. ಈಗ ತಾನೇ ವಿಶ್ವನಾಥ್ ಅವರು ಅದೇ ಮಾತಾಡಿದ್ರು ಅಂತ ಅಂದ್ಕೊಂಡಿದ್ದೀನಿ. ಅವರು ಕೂಡ ಯಡಿಯೂರಪ್ಪನವ್ರು ಅವ್ರ ಮಾತು ಕೇಳ್ತಾರೆ, ಯಡಿಯೂರಪ್ಪನವ್ರು ಅವ್ರ ಮಾತು ಕೇಳ್ತಾರೆ. ವಿಶ್ವನಾಥ್ ಅವರು ಕೂಡ ಒತ್ತಾಯ ಹಾಕಿ ಕ್ಯಾಬಿನೆಟ್ ರೇಟ್ ಪಾಸ್ ಮಾಡಿಸ್ಬೋದಲ್ಲ. ಅವರು ಅದೇ ಪಕ್ಷದ MLC ಅವರು, ವಿಶ್ವನಾಥ್ ಅವರು ಅದೇ ಪಕ್ಷದ MLC ಆಗಿದ್ದಾರೆ. ಬಹುಶಃ ಅವರು ಇದೇ ವಿಷಯ ಮಾತಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ.
ಅವರು ಕ್ಯಾಬಿನೆಟಲ್ಲಿ ಯಡಿಯೂರಪ್ಪನವರಲ್ಲಿ ಒತ್ತಾಯ ಹಾಕಿದ್ರೆ ಕ್ಯಾಬಿನೆಟ್ ಪಾಸ್ ಮಾಡಿಸಿ ಕೇಂದ್ರ ಕಳಿಸ್ಬೋದು. ಅವ್ರು ತಾನು ಯಾಕೆ ಹೋರಾಟಕ್ಕೆ ಕರೆ ಕೊಡಬೇಕು ವಿಶ್ವನಾಥ್ ಅವರು? ಇದೆಲ್ಲ ಒಂದು ಕೇವಲ ಒಂದು ದೊಡ್ಡ ನಾಯಕತ್ವ ಹೊಡಿಬೇಕು ಅನ್ನೋ ಹುನ್ನಾರನೇ ಹೊರತು ಎಸ್ಟಿ ಮಾಡಬೇಕು ಅನ್ನೋ ಕಳಕಳಿ ಇವ್ರು ಯಾರಿಗೂ ಇಲ್ಲ. ನಿಜವಾದ ಕಳಕಳಿ ಇವ್ರಿಗೆ ಯಾರಿಗೂ ಎಸ್ಟಿ ಮಾಡಬೇಕು ಅನ್ನೋ, ನಾವು ಎಸ್ಟಿ ಆಗಬೇಕು ಅನ್ನೋ ಒತ್ತಾಯ ಇದೆ ನಮಗೆ. ಆದರೆ ಇವ್ರು ನಿಜವಾಗಿ ಎಸ್ಟಿ ಮಾಡಬೇಕು ಅನ್ನೋ ಕಳಕಳಿ ಇವ್ರಿಗಿಲ್ಲ. ಇವರು ಕೇವಲ ನಾಯಕತ್ವ ಹೊಡೆಯಬೇಕು ಅನ್ನೋ ಹುನ್ನಾರ, ಜನಗಳಿಗೆ ಒಂದು ದೊಡ್ಡ ಸುಳ್ಳು ಹೇಳಿ ಜನಗಳನ್ನ ಈ ಕುರುಬ ಜನಾಂಗಕ್ಕೆ ದೊಡ್ಡ ಅನ್ಯಾಯ ಮಾಡಲಿಕ್ಕೆ ಹೊರಟಿದ್ದಾರೆ ಇವರು. ಆದ್ದರಿಂದ ಈ ಜನತೆ ಇದ್ರ ಬಗ್ಗೆ, ಇವ್ರ ಬಗ್ಗೆ ಎಚ್ಚರವಾಗಿರ್ಬೇಕಾಗತ್ತೆ. ಇದರಲ್ಲಿ ಭಾಗವಹಿಸೋಕೆ ಮುಂಚೆ ಒಂದು ಒಮ್ಮೆ ನಾವು ಯೋಚನೆ ಮಾಡಿ ಹೆಜ್ಜೆ ಇಡಬೇಕಾಗತ್ತೆ ಅಂತಕ್ಕಂಥದ್ದನ್ನು ನಾನು ತಮ್ಮ ಮುಖಾಂತರ ಜನಾಂಗದವ್ರಿಗೆ ತಿಳಿಯ ಬಯಸ್ತೇನೆ. ಅವರು ಆಗಬೇಕು ಅನ್ನೋ ಉದ್ದೇಶ ಇರತಕ್ಕಂಥವ್ರೇನೆ, ಆದರೆ ಇವರು ಮಾಡ್ತಿರ್ತಕ್ಕಂಥ ಹೊರಟಿರ್ತಕ್ಕಂಥ ಹಾದಿ ಸರಿ ಇಲ್ಲ ಅಂತಕ್ಕಂಥದ್ದು ಅವ್ರ ಉದ್ದೇಶ ಅಷ್ಟೇ. ನಾಯಕತ್ವ ಹೊಡಿಬೇಕು ಅನ್ನೋ RSSನವರ ಚಿಂತನೆ. ನಾಯಕತ್ವ ಹೊಡಿಬೇಕು, ಈ ಕುರುಬರೆಲ್ಲ ಒಗ್ಗಟ್ಟಾಗಿದ್ದಾರೆ, ಅದನ್ನು RSSನವ್ರ ಕುತಂತ್ರ ಇದು.